ಗೊರಮಡುಗು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿದ ಗ್ರಾಮಸ್ಥರು. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿಯ ಗೊರಮಡುಗು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನವನ್ನು ಭಕ್ತಿ ಭಾವಪೂರ್ಣವಾಗಿ ಹಾಗೂ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಗ್ರಾಮದ ಯುವಕರು ತಮ್ಮ ವೈಯಕ್ತಿಕ ಪಾಲ್ಗೊಳ್ಳುವಿಕೆಯಿಂದ ಈ ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ಯಶಸ್ವಿಗೊಳಿಸಿದರು. ಗೊರಮಡುಗು ಗ್ರಾಮದ ಪುಟ್ಟ ಮಕ್ಕಳು ಒಟ್ಟಾಗಿ ಸೇರಿ ಅಂಬೇಡ್ಕರ್ ಪ್ರತಿಮೆಗೆ ಸುಣ್ಣ ಬಣ್ಣದ ಅಲಂಕಾರ ಮಾಡಿ, ತೆಂಗಿನ ಚಪ್ಪರ ಹಾಕಿ, ಮಾವಿನ ತೋರಣ, ಹೂವಿನ ಅಲಂಕಾರದಿಂದ ಪ್ರತಿಮೆಗೆ ವಿಶೇಷ ಶ್ರದ್ಧೆ ಸಲ್ಲಿಸಿದರು. ಬೃಹತ್ ಗಾತ್ರದ ಹೂವಿನ ಹಾರವನ್ನು ಅಲಂಕರಿಸಿದರು. ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದ ಎಲ್ಲ ವ್ಯವಸ್ಥೆಗಳನ್ನು ಚಿಕ್ಕ ಮಕ್ಕಳಿಂದ ಯುವಕರು ವೈಯಕ್ತಿಕ ಹಣ ಸಂಗ್ರಹಿಸಿ ಸಮರ್ಥವಾಗಿ ನಿರ್ವಹಿಸಿದರು. ಅನ್ನ ಸಂತರ್ಪಣೆಯಿಂದ ಪ್ರಾರಂಭವಾಗಿ ಪ್ರತಿಮೆಗೆ ಪುಷ್ಪಾರ್ಪಣೆ, ಜೈ ಭೀಮ್ ಘೋಷಣೆಗಳು ಹಾಗೂ ಕೇಕ್ ಕತ್ತರಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಆಚರಿಸಲಾಯಿತು. ಅಂಬೇಡ್ಕರ್ ಜೀವನವೇ ಪ್ರೇರಣೆಯ ಮಾರ್ಗ. ಈ ಸಂದರ್ಭ KANNADA MAITRI NEWS ಸಂಪಾದಕರಾದ ಮತ್ತು ಸ್ಥಳೀಯ ಪತ್ರಕರ್ತರಾದ ಮೈತ್ರಿ ಲೋಕೇಶ್ ಮಾತನಾಡಿ, ಅಂಬೇಡ್ಕರ್ ಅವರು ದಲಿತ ಕುಟುಂಬದಲ್ಲಿ ಹುಟ್ಟಿ ಬಹುಮುಖ್ಯ ಸ್ಥಾನಕ್ಕೇರಿದವರು. ಅವರ ಆದರ್ಶ, ತತ್ವ ಸಿದ್ಧಾಂತಗಳನ್ನು ನಾವು ಜೀವನದಲ್ಲಿ ಪಾಲಿಸಿದರೆ ನಮ್ಮ ಗ್ರಾಮಕ್ಕೂ ಅಂಬೇಡ್ಕರ್ ಆದರ್ಶಗಳ ಪ್ರತಿಬಿಂಬವಾಗುವುದು ಎಂದು ಹೇಳಿದರು. ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಪ್ರದೇಶದಲ್ಲೂ ಅಂಬೇಡ್ಕರ್ ಅವರ ಆದರ್ಶಗಳು ಇನ್ನಷ್ಟು ಜೀವಂತವಾಗಿರುವುದನ್ನು ತೋರಿಸುತ್ತವೆ. ಗೊರಮಡುಗು ಗ್ರಾಮದ ಈ ಅಭಿಮಾನಪೂರ್ಣ ಕಾರ್ಯಕ್ರಮವು ಅಂಬೇಡ್ಕರ್ ಅವರಿಗೆ ನೀಡಿದ ನಿಜವಾದ ಗೌರವವಲ್ಲದೆ ಸಾಮಾಜಿಕ ಏಕತೆಯ ಪ್ರೇರಣೆಯೂ ಆಗಿದೆ. ಈ ಮಹತ್ವದ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ನಾರಾಯಣಸ್ವಾಮಿ, ನರಸಿಂಹಪ್ಪ, ಕೃಷ್ಣಪ್ಪ, ದ್ಯಾವಪ್ಪ, ಕಾಕ್ಯಪ್ಪ, ಗಂಗೆನಲ್ಲಿ ನಾರಾಯಣಸ್ವಾಮಿ, ಅಜಿತ್, ಗಂಗರಾಜು, ನಕುಲ್, ನವೀನ್, ಶಶಿ, ಮೂರ್ತಿ, ಕುಮಾರ್, ರಾಮಂಜಿ, ಗಗನ್, ವೆಂಕಟೇಶ್ ಸೇರಿದಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಮಹಿಳೆಯರು, ಹಿರಿಯರು ಪಾಲ್ಗೊಂಡಿದ್ದರು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಇಡೀ ನಮ್ಮ ಗೊರಮಡುಗು ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನು ಈ ರೀತಿ ಕಂಗೊಳಿಸ್ಬೇಕಂದ್ರೆ ಹಸಿರು ತೋರಣಗಳಿಂದ ಹೂವಿನ ಅಲಂಕಾರ ಮಾಡಿದಂತಹ ಸಣ್ಣ ಸಣ್ಣ ಈಗ ಚಿಗುರೊಡಿತಿರುವಂತ ಯುವ ಮಕ್ಕಳು. ಯಾಕಂತ ಹೇಳಿದ್ರೆ ಒಬ್ಬ ಭಗತ್ ಸಿಂಗ್, ಒಬ್ಬ ಅಂಬೇಡ್ಕರ್, ಒಬ್ಬ ವಿವೇಕಾನಂದ, ಈ ತರ ಹುಟ್ಟುವಂತ ಲಕ್ಷಣಗಳೆಲ್ಲ ಇರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾರಾಷ್ಟ್ರದ ಒಂದು ರತ್ನಗಿರಿ ಅನ್ನೋ ಜಿಲ್ಲೆಯಲ್ಲಿ ಮಾವು ಅನ್ನೋ ಒಂದು ಚಿಕ್ಕ ಪುಟ್ಟ ಗ್ರಾಮದಲ್ಲಿ ಒಂದು ದಲಿತ ಕೆರೆಯಲ್ಲಿ ಹುಟ್ಟಿರುವಂತ ಅಂಬೇಡ್ಕರ್ ಶೋಷಣೆಗೆ ಒಳಪಟ್ಟಿರ್ತಾರೆ. ಶಿಕ್ಷಣ ಸಿಕ್ಕಿರಲ್ಲ. ಅವ್ರ ತಂದೆ ಒಂದು ಆರ್ಮಿಯಲ್ಲಿ ಬ್ರಿಟಿಷರ ಒಂದು ಚೌಕಟ್ಟಿನಲ್ಲಿ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವುದೇ ಒಂದು ಜೀತಕ್ಕೆ ಹಾಕಿಲ್ಲ, ಯಾರ್ದೋ ಮನೆಗೆ ಇದಾಕಿಲ್ಲ. 14ನೇ ಮಗುವಾಗಿ ಹುಟ್ಟುತ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಅಪ್ಪ ಬಂದು ರಾಮ್ಜಿ ಸಕ್ಪಾಲ್ ಅಂತೇಳಿ. 14ನೇ ಮಗುವಾಗಿ ಹುಟ್ಟಿದ್ರು ಅವ್ರ ಅಪ್ಪ ಒಂದೇ ಕೊಡ್ಸೋದು ಶಿಕ್ಷಣ. ಆ ಶಿಕ್ಷಣ ಕೊಡಿಸ್ತಾನೆ. ಆ ಶಿಕ್ಷಣ ಕೊಡಿಸಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಿಕ್ಷಣ ಶಾಲೆಗೆ ಹೋಗೋವಾಗೆ ತಾರತಮ್ಯ ಆಗುತ್ತೆ. ಹೆಂಗಂತ ಹೇಳಿದ್ರೆ, ತುಂಬಾ ಈ ರೀತಿ ಪುಟ್ಟ ಮಗು ಇದ್ದಾಗ ಶಿಕ್ಷಣ ಮೋದವಾಗೆ ಅಂಬೇಡ್ಕರ್ಗೆ ದಣಿವಾಗುತ್ತೆ. ಆಟ ಆಡುವಾಗ ದಣಿವಾಗಿ ಬಂದು ಅಲ್ಲಿ ಒಂದು ಕುಂಡ ಇಟ್ಟಿರ್ತಾರೆ. ಆ ನೀರು ಕುಡಿಯೋಣ ಅಂತೇಳಿ ಬಟ್ಲು ಮುಟ್ಟಿದ ತಕ್ಷಣ ಅಂಬೇಡ್ಕರ್ ಕೈಗೆ ಒಂದು ಚಾಟಿ ಏಟಲ್ಲಿ ಬೀಸ್ತಾರೆ. ಯಾರು ಬೀಸೋದು? ಶಿಕ್ಷಕರು, ಉಪಾಧ್ಯಾಯರು. ಯಾಕಂತ ಹೇಳಿದ್ರೆ, ನೀನು ಕೀಳು ಮಟ್ಟದ ಜಾತಿಯವನು, ನೀನು ಈ ಗ್ಲಾಸ್ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಹಳ ಗೊತ್ತಾಗಲ್ಲ ಏಜಲ್ಲಿ, ನಾನು ಏನ್ ಮಾಡ್ತಾ ಇದ್ದೀನಿ ಏನು ಅಂತ. ಈ ತರ ಜಾತಿ ಅನ್ನೋದೇ ಬಾಬಾ ಸಾಹೇಬ್ ಇವ್ರಿಗೆ ಈ ಜಾತಿ ಅನ್ನೋದು ಏನ್ ಗೊತ್ತಿರುತ್ತೆ ಈ ಮಗುಗೆ? ಆ ತರ ಅಂಬೇಡ್ಕರ್ ಶೋಷಣೆಗೊಳಪಟ್ಟು ಮನೇಲಿ ಬಂದು ಕೇಳ್ತಾನೆ. ಆಗ ಅವರಪ್ಪ ಒಂದೇ ಮಾತು ಹೇಳ್ತಾರೆ, ನೋಡಪ್ಪ, ನೀನು ಶಿಕ್ಷಣದಿಂದ ನೀನು ಒಂದು ದೊಡ್ಡ ವ್ಯಕ್ತಿ ಆಗ್ಬೇಕು, ಈ ವ್ಯವಸ್ಥೆನ ಬದಲಾಯಿಸಬೇಕು, ಈ ದೇಶದ ಸಮಾನತೆಗಾಗಿ ನೀನು ಹೋರಾಡಬೇಕು, ಈ ಭಾತೃತ್ವವನ್ನು ಕಾಪಾಡಬೇಕು, ನೀನೇ ಒಂದು ಇವರಿಗೆ ಸೊಲ್ಯೂಷನ್ ಕೊಡ್ಬೇಕಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಚಿಕ್ಕ ಏಜ್ ನಲ್ಲೇ ಡಿಸಿಷನ್ ತಗೊಳ್ತಾರೆ. ನಾನು ಶಿಕ್ಷಣ ಪಡೆದ್ರೆ ಮಾತ್ರ ಈ ದೇಶವನ್ನು ಬದಲಾಯಿಸಕ್ಕಾಗೋದು, ನನ್ನ ಸಮುದಾಯವನ್ನು ಬಂಡೆಗೆ ತಗೊಂಡು ಹೋಗ್ಬೇಕಾದ್ರೆ ಶಿಕ್ಷಣ ಒಂದೇ ನನಗೆ ಇಲ್ಲ ಅಂತ ಹೇಳ್ಬಿಟ್ಟು ಆಗ ಪೆನ್ ಹಿಡಿದು ಶಿಕ್ಷಣಕ್ಕಾಗಿ ಹೋರಾಟ ಮಾಡಿ 1891ರಲ್ಲಿ ಏಪ್ರಿಲ್ 14ರಂದು ಜನನ ಆಗಿದ್ದ ಒಂದು ಚಿಕ್ಕ ಪುಟ್ಟ ಗ್ರಾಮದಲ್ಲಿ ಟೋಟಲ್ ಅವರು ಏನು BA, MA, MSc, Bachelor of Arts, MSc ಇಂದ ಡಿಲಿಟ್, ಬ್ಯಾರಿಸ್ಟರ್ ಆಫ್ ಲಾ, ಈ ತರ 32 ಡಿಗ್ರಿಗಳನ್ನು ಪಡಿತಾರೆ. ಒಬ್ಬ ಯಾರೋ ಸಮುದಾಯದ ದಲಿತ ವರ್ಗದಿಂದ ಬಂದಿರುವಂತವನೇ ಈ ಶಿಕ್ಷಣ ವಂಚಿತನ ಎಲ್ಲರೂ ಊರಿಂದ ಹೊರಗಡೆ ಹಾಕ್ತಾರೆ. ಒಂದು ಏನು ಒಂದು ಗೋಣಿ ಚೀಲ, ಒಂದು ಕಂಬದ ಕೆಳಗೆ, ಈ ತರ ಒಂದು ಸ್ಟ್ರೀಟ್ ಲೈಟು, ಇದ್ರ ಕೆಳಗೆ ಓದಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಒಂದೇ ಒಂದು ಕಾನೂನು ಬರೀತಾರೆ, ಅದೇ ಭಾರತ ಸಂವಿಧಾನ ಅಂತೇಳಿ. ಇವತ್ತು ಭಾರತ ಸಂವಿಧಾನದಿಂದಾನೇ ಪ್ರತಿಯೊಬ್ಬರು ಜೀವನ ಮಾಡ್ತಾ ಇರೋದು, ನಮಗೆಲ್ಲ ಸಿಗ್ತಾ ಇರೋದು. ಆ ಒಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ 134ನೇ ಜಯಂತಿಯನ್ನು ದೇಶ ವಿದೇಶಗಳಲ್ಲಿ ನಾಲೆಡ್ಜ್ ಆಫ್ the symbol ಅಂತ ಹೇಳ್ಬಿಟ್ಟು, ಈತನೊಬ್ಬನೇ ಇಡೀ ಜಗತ್ತಿಗೆ ಜ್ಞಾನ ಅಂತೇಳಿ, ಬೆಳಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಗೊರ್ಮಡುಗು ಗ್ರಾಮದಲ್ಲಿ ನಮ್ಮ ಯುವ ಪೀಳಿಗೆ ಮುಂದಿನ ಏನಂತ ಹೇಳಿದ್ರೆ, ಸುವರ್ಣ ಯುಗ ಬರ್ಬೇಕಂತ ಹೇಳಿದ್ರೆ ಯುವ ರಕ್ತ ಬರ್ಬೇಕಂತ ಹೇಳಿದಕ್ಕೆ ಏನ್ ಮಾಡಿದಾರೆ ಅಂದ್ರೆ, ನಮ್ಮ ನಕುಲು, ವಿಶೇಷವಾಗಿ ನಕುಲು, ಅರುಣ್, ಕಿರಣ್, ನರಸಿಂಹಮೂರ್ತಿ, ವೆಂಕಟೇಶು, ನಂದನ್ನು, ದರ್ಶನ್, ಗಗನ್, ಗೌತಮ್, ಕಾರ್ತಿಕ್, ತೇಜ್, ನವೀನ್, ಪ್ರವೀಣ್, ನಯನ್, ಗಗನ್, ಭರತ್ ತೇಜ್, ನೂತನ್, ಹರೀಶು, ನಾರಾಯಣ ಸ್ವಾಮಿ, ಕೃಷ್ಣಪ್ಪ, ಅಂದ್ರೆ ಕೃಷ್ಣಪ್ಪ ದೊಡ್ಡ ಕೃಷ್ಣಣ್ಣ, ಎಸ್, ನಿತಿನ್ GK, Raghava rocket, Gangaraju auto, Akshay, Murthy, Karthik, Chinnappayya ಮಾಮು, ಚಿನ್ನಪ್ಪಯ್ಯ, ಮೂರ್ತಿ ಮೇಸ್ತ್ರಿ, ಲೋಕೇಶ್ ಮೈತ್ರ, ಗಂಗರಾಜು ನರಸಿಂಹಯ್ಯ, ಗಂಗರಾಜು ನರಸಿಂಹ, ನಕುಲ, ನರಸಮ್ಮ, ಗಂಗರಾಜ ನರಸಮ್ಮ, ನಕುಲ, ಲಕ್ಕಿ, ನಿವೇದಿತಾ. ಮತ್ತೆ ಸ್ವಾಭಿಮಾನಿಗಳಿಂದ ನಮ್ಮ ದುಡ್ಡು ನಮ್ಮ ಅಂಬೇಡ್ಕರ್ ನಾವು ಋಣದಲ್ಲಿ ನಾವು ಇರ್ಬೇಕು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಕೊಟ್ಟಿರುವಂತ ಮೀಸಲಾತಿಯಿಂದ ಮಾತ್ರ ನಾವು ದುಡಿತಾ ಇದ್ದೀವಿ, ಇರ್ತಾ ಇದ್ದೀವಿ. ನಮ್ಮ ದುಡ್ಡಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಜಯಂತಿ ಮಾಡೋಣ ಅಂತೇಳಿ ಸ್ವಾಭಿಮಾನಿಗಳಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ಚಪ್ಪಾಳೆ ಹೊಡಿಬೇಕು. ನಿಜವಾದ ಅಂಬೇಡ್ಕರ್ ವಾರಸುದಾರ ಗೊತ್ತಾ?
ನಿಜವಾದ ವಾರಸರು, ಅಂಬೇಡ್ಕರ್ ವಾರಸರು ಯಾರು ಅಂತ ಹೇಳಿದ್ರೆ ಗೊರಮಡುಗು ಗ್ರಾಮದ ದಲಿತ ಬಂಧುಗಳು. ಅದರ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಜಾತಿಯಲ್ಲಿ ಹುಟ್ಟಿದ್ರು ಶೋಷಿತ ಸಮುದಾಯವನ್ನು ಬೆಳೆಸಕ್ ಬಂದಿರ್ತಾರೆ. ದಯವಿಟ್ಟು ನೀವು ಮಹಿಳೆಯರ ನಿಜವಾದ ಹಕ್ಕುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡ್ತಾರೆ. ಮಹಿಳೆಯರು ಹೆರಿಗೆ ರಜೆ ಬೇಕಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡ್ತಾರೆ. ಮಹಿಳೆಯರಿಗೆ ಗಂಡನು ದುಡ್ಕೊಂಡು ಬರೋದನ್ನ ನಾವು ಅವ್ರ ಸಮಾನವಾಗಿ ಇರ್ಬೇಕಂತ ಹೇಳಿ ಮಹಿಳೆಯರ ಹಕ್ಕುಗಳಿಗೆ ಹೋರಾಟ ಮಾಡಿದಂತವ್ರ ಅಂಬೇಡ್ಕರ್. ಇವತ್ತು ಮಹಿಳೆಯರು ಎಲ್ಲಿ ಅಂಜಬಾರ್ದು, ನೀವು ಹೊರಗಡೆ ಬರಬೇಕು, ನೀವು ಇದನ್ನ ಮಾಡಬೇಕಾಗಿರೋದು. ಮಕ್ಕಳಿಗೆ ನೀವೇ ಸ್ಫೂರ್ತಿ. ಮೊದಲು ಶಿಕ್ಷಣ ಪಾಠಶಾಲೆ ಮನೆಯಿಂದನೇ ಆಗೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ತಿಳಿಸಿ, ಮಕ್ಕಳಿಗೆ ತಿಳಿಸಿ, ನಮಗೂ ತಿಳಿಸಿ. ಈ ದೊಡ್ಡ ಕಾರ್ಯಕ್ರಮ ಯಶಸ್ವಿಗೆ ಹೃತ್ಪೂರ್ವಕವಾದ ಒಂದು ಚಪ್ಪಾಳೆಯ ಮುಖಾಂತರ ಅವ್ರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ಮುಂದಿನ ಸಲ ಪ್ರತಿ ಮನೆಯಲ್ಲೂ ನಾವು ಮನೆ ಸಾರಿಸೋಣ, ಬಟ್ಟೆ ಹಾಕೋಣ, ಒಳ್ಳೆ ಒಳ್ಳೆ ಇದಾಕಿ ತೋರಣಗಳು ಕಟ್ಟಿ ಇನ್ನಷ್ಟು ವಿಜೃಂಭಣೆಯಿಂದ ಇದು ಮಾಡೋಣ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಅಳಿಲು ಸೇವೆ ಮಾಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇನ್ನೊಂದ್ಸಲ ಜನ್ಮದಿನವನ್ನು ಶುಭಾಶಯಗಳು ಹೇಳ್ತಾ, ಎಲ್ಲರಿಗೂ ಜೈ ಭೀಮ್ ವಂದನೆಗಳನ್ನು ಕೋರುತ್ತಾ.